ಈ ಸರಿ ಯಾರಿಗೆ ಟಿಕೆಟ್ ಕೊಟ್ಟರು ಬಿ ಜೆ ಪಿಯಿಂದ ಬಿ ಜೆ ಪಿ ಕೊಲ್ಯಾಪ್ಸ್ ಆಗೋದು ಖಂಡಿತ. ಈ ಸರಿ ಆ ನೇರವಾಗಿ ಅಲ್ಲೇನು ಕೇಂದ್ರದಲ್ಲಿ ಕೂತ್ಕೊಂಡಿರೋ ಎರಡು ಜನ ಮಾರೋಡಿಗಳು ಏನು ದೇಶವನ್ನು ಲೂಟಿ ಹೊಡೆದು ಹಾಳು ಮಾಡ್ತಾ ಇದ್ದಾರೆ, ಅವ್ರ ವಿರುದ್ಧವಾಗಿ ಮತವನ್ನು ಚಲಾವಣೆ ಮಾಡ್ತಾರೆ. ಕಾಗೇರಿ ಸೋಲೋದು ಖಂಡಿತ. ಅನಂತ್ ಕುಮಾರ್ ಟಿಕೆಟ್ ಕೊಟ್ಟರೆ ಅನಂತ್ ಕುಮಾರ್ ಸೋಲೋದು ಖಂಡಿತವಾಗಿತ್ತು. ಅನಂತ್ ಕುಮಾರ್ ಹೆಗಡೆ ಒಬ್ಬರೇ ಅಲ್ಲ, ಬಿ ಜೆ ಪಿ ಅನ್ನೋದೇ ಭ್ರಷ್ಟಾಚಾರ. ಅದು ಭ್ರಷ್ಟಾಚಾರಕ್ಕೆ ಇನ್ನೊಂದು ಹೆಸರೇ ಬಿ ಜೆ ಪಿ. ಇಡೀ ವಿಶ್ವದಲ್ಲಿ ಕಂಡು ಕೇಳಿರದೆ ಭ್ರಷ್ಟಾಚಾರ ಮಾಡಿದವರು ಬಿ ಜೆ ಪಿ ಅವರು. ಅದ್ರಲ್ಲಿ ಅನಂತ್ ಕುಮಾರ್ ಹೆಗಡೆ ಅಂದ್ರೆ ಏನು ಹೊರತಾಗೇನಿಲ್ಲ, ಅದ್ರೊಳಗೇನಿದ್ದಾರೆ, ಎಲ್ಲ ಒಂದೇ ಗುಂಪಲ್ಲ ಅದು, ಅದರಲ್ಲೇನು ವಿಶೇಷತೆ ಏನಿಲ್ಲ. ಮೋದಿ ಅವರು ಯಾವಾಗಲೂ ಹೇಳ್ತಾ ಇದ್ರು, ನಾ ಕಾ ನಾ ಕಾವುಂಗ ನಾ ಖಾನೆ ದುಂಗ. ಬಟ್ ಅದು ಸ್ವಲ್ಪ ಅವ್ರು ತಪ್ಪು ಹೇಳಿದ್ದಾರೆ, ಮೇ ಕಾವುಂಗ ನಾ ಖಾನೆ ದುಂಗ ಅಷ್ಟೇ. ಭ್ರಷ್ಟಾಚಾರದ ಪಿತಾಮಹ ಮೋದಿ ಅವರು.
ಹಾಂ ಸರ್, ಏನು ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಅನಂತ್ ಕುಮಾರ್ ಹೆಗಡೆ ಅವರು ಟಿಕೆಟ್ ತಪ್ಪಿಸಿ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಕ್ಷೇತ್ರದ ಜನಕ್ಕೆ ಸಮಾಧಾನ ಇದೆ ಹೇಗೆ?
ಕ್ಷೇತ್ರದ ಜನಕ್ಕೆ ಬಿ ಜೆ ಪಿಯವರು ಯಾರಿಗೆ ಟಿಕೆಟ್ ಕೊಟ್ಟರು ಸಮಾಧಾನ ಇಲ್ಲ. ಯಾಕೆ ಅಂತಂದರೆ ಬಿ ಜೆ ಪಿಯವರು ಅಷ್ಟು ಟಿಕೆಟ್ ಕೊಡೋದೆಲ್ಲ ವೇಸ್ಟ್ಗಳಿಗೆ ಟಿಕೆಟ್ ಕೊಡೋದು. ಅವರು ಯಾರಿಗೆ ಸರಿಯಾಗಿರೋ ಜಿಲ್ಲೆ ಒಳಗೆ ಟಿಕೆಟ್ ಕೊಟ್ಟಿದ್ದಾರೆ ಇದುವರೆಗೂ? ಮೂವತ್ತು ವರ್ಷದಿಂದ ಕಾಗೇರಿದ್ ನೋಡ, ಅನಂತ್ ಕುಮಾರ್ ನೋಡಾಯ್ತು, ಕಾಗೇರಿದ್ ನೋಡಾಯ್ತು. ಅನಂತ್ ಕುಮಾರ್ ಕೊಟ್ಟಿದ್ರು, ಸೋಲ್ತಿದ್ವಿ, ಸೋಲ್ಸ್ತಿದ್ರು ಅವರು, ಅವರ ಕಾರ್ಯಕರ್ತರೇ ಸೋಲಿಸ್ತಿದ್ರು. ಇವಾಗ ಕಾಗೇರಿ ಕೊಟ್ಟಿದ್ದಾರೆ, ಅವರ ಕಾರ್ಯಕರ್ತರೇ ಸೋಲಿಸ್ತಾರೆ. ಜೊತೆಗೆ ಮತದಾರರು ಈ ಸರಿ ಅವರಿಗೆ ಸರಿಯಾದ ಪಾಠ ಕಲಿಸ್ತಾರೆ. ಈ ಸರಿ ಯಾರಿಗೆ ಟಿಕೆಟ್ ಕೊಟ್ಟರು ಬಿ ಜೆ ಪಿಯಿಂದ ಬಿ ಜೆ ಪಿ ಕೊಲ್ಯಾಪ್ಸ್ ಆಗೋದು ಖಂಡಿತ ಈ ಸರಿ.
ಇನ್ನು ಏನು ಈ ಬಾರಿ ಟಿಕೆಟ್ ಕೊಟ್ಟಿದ್ದಾರೆ ಕಾಗೇರಿ ಅವರು ಮಂತ್ರಿಗಳಾಗಿದ್ದರು, ಮತ್ತು ವಿಧಾನ ಮ- ಸಭೆಯ ಸಭಾಧ್ಯಕ್ಷರು ಕೂಡ ಆಗಿದ್ದರು, ಶಾಸಕರಾಗಿ ಇಲ್ಲಿ ಮೂವತ್ತು ವರ್ಷಗಳಿಂದ ಕೆಲಸ ಮಾಡಿದ್ದಾರೆ. ಈ ಜಿಲ್ಲೆಗೆ ಒಂದು ಒತ್ತಾಸೆ ಇತ್ತು, ಇಲ್ಲಿಗೊಂದು ಜಿಲ್ಲಾಸ್ಪತ್ರೆ ಬೇಕು ಅಂತ. ಯಾಕಂದರೆ ಅನಂತ್ ಕುಮಾರ್ ಹೆಗಡೆ ಅವರಿಗೂ ಮನವಿ ಕೊಟ್ಟಿದ್ರು ಜ- ಜ- ಜಿಲ್ಲೆಯ ಜನ, ಮತ್ತು ಕಾಗೇರಿ ಅವರಿಗೂ ಕೊಟ್ಟಿದ್ರು. ಇದು ಅದು ಆಯ್ತಾ? ಮತ್ತು ಏನೇನು ಅಭಿವೃದ್ಧಿ ಕೆಲಸಗಳು ಕಾಗೇರಿ ಅವರಿಂದ ಆಗಿದೆ?
ಕಾಗೇರಿ ಅವರಿಂದ ಜಿಲ್ಲೆ ಆಮೇಲೆ ಅವರ ಸ್ವಂತ ಕ್ಷೇತ್ರದಲ್ಲೇ ಸರಿಯಾಗಿ ಒಂದು ರಸ್ತೆ ನಾನು ಮಾಡಿದ್ದು ಅಂತ ನಾನು ಮಾಡಿದ್ದು ಅಂತ ಅವರು ಎದೆ ಮುಟ್ಟಿಕೊಂಡು ಹೇಳ ಹೇಳ ಹೇಳುವಂಥ ಪರಿಸ್ಥಿತಿಯಲ್ಲಿಲ್ಲ ಇನ್ನು ಜಿಲ್ಲೆ ಅಭಿವೃದ್ಧಿ ಆದ್ಮೇ ಆಮೇಲೆ. ಆದರೆ ಕಾಗೇರಿ ಅವರಿಂದ ಒಂದು ಸಮಾಜಕ್ಕೊಂದು ಮಾರಕವಾದ ಕೆಲಸ ಏನು ನಡೀತು ಹೇಳಿದ್ರೆ, ಅವ್ರು ಪ್ರೌಢಶಿಕ್ಷಣ ಸಚಿವರಾದಾಗಿಂದನೂ ಕೂಡ ಅವರು ಏನು ಪಠ್ಯಪುಸ್ತಕ ಪರಿಷ್ಕರಣೆ ಅನ್ನೋದನ್ನ ಅವ್ರು ಅವಾಗ್ಲಿಂದನೇ ಹೇರ್ತಾ ಬಂದರು. ಅವರು ಸಮಾಜದಲ್ಲಿ ಕೋಮುದ್ವೇಷ ಬಿತ್ತುವಂಥ ಕೆಲಸನ ಅವಾಗಿಂದನೇ ಮಾಡ್ತಾ ಬಂದರು. ಅಂಥವ್ರು ಮತ್ತೆ ಪುನಃ ಇವಾಗ ಕೇಂದ್ರಕ್ಕೆ ಹೋದರು ಅಂತ ಅಂದರೆ ಸಮಾಜ ಘಾತಕ, ಸಮಾಜ ಮಾರಕ ಏನು ಕಾಯ್ದೆಗಳು ನಡೀತಾ ಇದ್ದಾವೆ ಬಿ ಜೆ ಪಿಯವರಿಂದ, ಅಂಥ ಕಾಯ್ದೆಗಳಿಗೆ ಬೆಂಬಲ ಆಗಿ ನಿಲ್ತು ಬಿಡ್ತಾರೆ. ಹಾಗಾಗಿ ಈ ಸರಿ ಯಾರೂ ಕೂಡ ವ್ಯಕ್ತಿಯನ್ನು ನೋಡೋದಿಲ್ಲ. ಆ ನೇರವಾಗಿ ಅಲ್ಲೇನು ಕೇಂದ್ರದಲ್ಲಿ ಕೂತ್ಕೊಂಡಿರೋ ಎರಡು ಜನ ಮಾರೋಡಿಗಳು ಏನು ದೇಶವನ್ನು ಲೂಟಿ ಹೊಡೆದು ಹಾಳು ಮಾಡ್ತಾ ಇದ್ದಾರೆ, ಅವ್ರ ವಿರುದ್ಧವಾಗಿ ಮತವನ್ನು ಚಲಾವಣೆ ಮಾಡ್ತಾರೆ. ಕಾಗೇರಿ ಸೋಲೋದು ಖಂಡಿತ. ಅನಂತ್ ಕುಮಾರ್ ಟಿಕೆಟ್ ಕೊಟ್ಟರೆ ಅನಂತ್ ಕುಮಾರ್ ಸೋಲೋದು ಖಂಡಿತವಾಗಿತ್ತು.
ಹ್ಮ್. ಈಗ ಅನಂತ್ ಕುಮಾರ್ ಹೆಗಡೆ ಅವ್ರ ಬಗ್ಗೆನೇ ಹೇಳ್ಬೇಕಾದ್ರೆ ಕ- ಕಳೆದ ಆರು ಬಾರಿ ಆರಿಸ್ ಬಂದಿದ್ದಾರೆ, ಅಂದ್ರೆ ಸುಮಾರು ಮೂವತ್ತು ವರ್ಷದಿಂದ ಇಲ್ಲಿ ಅಧಿಕಾರದಲ್ಲಿದ್ದರು. ನಿಮ್ಮ ಜಿಲ್ಲೆಯ ಜನ ಸಾಕಷ್ಟು ಆ, ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ ಸಾಕಷ್ಟು ಮನವಿಗಳನ್ನ ಕೊಟ್ಟಿದ್ದಾರೆ.
ಇದು ಬಹಳಷ್ಟು ಸರಿ ಸುದ್ದಿ ಆಗ್ತಿತ್ತು. ಅನಂತಕುಮಾರ್ ಹೆಗಡೆ ಅವರು ಅಭಿವೃ ಅಂದರೆ ಎಲೆಕ್ಷನ್ ಟೈಮಲ್ಲಿ ಮಾತ್ರ ಕಾಣಿಸ್ತಿದ್ರು, ಈ ನಾಲ್ಕು ವರ್ಷ ಕಾಣ್ತಿದ್ದಿಲ್ಲ. ಇನ್ ಕ ಎಲೆಕ್ಷನ್ ಬಂದು ಬರುವಾಗ ನಾಲ್ಕು ತಿಂಗಳು ಕಾಣಿಸ್ತಾ ಇದ್ರು ಅಂತ ಜನ ಆರೋಪ ಮಾಡ್ತಾರಲ್ಲ, ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಅದು ಏನಾಗಿದೆ ಅಂದರೆ, ನಮ್ಮ ಜನಗಳ ಇಲ್ಲಿ ಹಿಂದಿನಿಂದಲೂ ಹಿಂದೆ ಮೂವ ಹಿಂದಿನ ಒಂದು ಮೂವತ್ತು ವರ್ಷದಿಂದ ಈಚಿನ ರಾಜಕೀಯದಲ್ಲಿ ಕೋಮು ಧ್ರುವೀಕರಣ ಏನು ಸ್ಟಾರ್ಟ್ ಮಾಡಿಕೊಂಡ್ರು, ಆವಾಗ ಈ ಅನಂತ್ ಕುಮಾರನಿಗೆ ಹುಲಿ ಅಂತ ಒಂದು ಪಟ್ಟ ಕಟ್ಬಿಟ್ರು. ಹಾಗಾಗಿ ಆ ಹುಲಿ ಏನು ಯಾವಾಗಲೂ ಹುಲಿ ಎದುರುಗಡೆ ಕಾಣಿಸಲ್ಲ ಪಬ್ಲಿಕ್ಕಲ್ಲಿ, ಅದು ಅವಾಗ ಅವಾಗ ಮಾತ್ರ ಕಾಣಿಸ್ತದೆ. ಹುಲಿ ನೋಡಬೇಕು ಅಂದರೆ ಟಿಕೆಟ್ ತಗೊಂಡು ಹೋಗ್ಬೇಕು. ಹಾಗೆ ಸ್ವಲ್ಪ ಅದು ರಿವರ್ಸ್ ಇತ್ತು. ಹೆಂಗಂದ್ರೆ ಇವಾಗ ಹುಲಿ ನಮಗೆ ಮತ್ತೆ ಕಾಣಿಸ್ಬೇಕು ಅಂದರೆ ಟಿಕೆಟ್ ಕೊಟ್ಟಾಗ ಮಾತ್ರ ಕಾಣಿಸೋದು. ಜನ ಸ್ವಲ್ಪ ಹಿಂದಿನಿಂದ ಸ್ವಲ್ಪ ಜನ ಜನ್ರೇಷನ್ ಇತ್ತು, ಸ್ವಲ್ಪ ದಡ್ಡ ಇತ್ತು. ಇವಾಗ ಜನ ಭಾಳ ಬುದ್ಧಿವಂತರಾಗಿದ್ದಾರೆ. ಹಾಗಾಗಿ ಅನಂತ್ ಕುಮಾರ್ ಹೆಗಡೆಯನ್ನ ಅಯೋಗ್ಯ ಅಂತ ಜನ ತಿರಸ್ಕಾರ ಮಾಡೋದಕ್ಕೂ ಮೊದಲು ಬಿ ಜೆ ಪಿಯವರೇ ಅವ್ರನ್ನ ಟಿಕೆಟ್ ತಪ್ಪಿಸಿದ್ದಾರೆ.
ಹ್ಮ್ ಇನ್ನು ಅನಂತಕುಮಾರ್ ಹೆಗ್ಡೆ ಅವರ ಕ- ಸಾಧನೆಗಳು ನಿಮ್ಮ ಜಿಲ್ಲೆ ಬ- ಜಿಲ್ಲೆಗೆ ಬಗ್ಗೆ ಹೇಳೋದಾದ್ರೆ?
ಅನಂತ್ ಕುಮಾರ್ ಹೆಗಡೆ ಅವರ ಸಾಧನೆಗಳು ನಮ್ಮ ಜಿಲ್ಲೆಗೆ ಶೂನ್ಯ. ಅನಂತ್ ಕುಮಾರ್ ಹೆಗಡೆ ಅವರ ಸಾಧನೆಗಳು ಏನಿದ್ರೂ ಅವರ ಫೇಸ್ಬುಕ್ಕಲ್ಲಿ ಬಣ್ಣ ಬಣ್ಣದ ಚಿತ್ರ, ಬಣ್ಣ ಬಣ್ಣದ ಪೋಸ್ಟ್ಗಳಲ್ಲಿ ಮಾತ್ರ ಇದೆ ಬಿಟ್ಟರೆ ನಮ್ಮ ಜಿಲ್ಲೆಯಲ್ಲೇ ಯಾವುದೇ ಪ್ರದೇಶಕ್ಕೆ ಹೋದರೂ ಅನಂತ್ ಕುಮಾರ್ ಹೆಗಡೆ ಒಂದು ಇಟ್ಟಿಗೆ ಕಟ್ಟಿರೋವಂಥದ್ದು ಅವ್ರ ಹೆಸರು ಕಾಣಿಸೋದಿಲ್ಲ. ಒಂದು ಇಟ್ಟಿಗೆ ಕಟ್ಟಿರೋದು ಅವ್ರ ಹೆಸರಲ್ಲಿಲ್ಲ.
ಹ್ಮ್
ಅನಂತ್ ಕುಮಾರ್ ಹೆಗಡೆ total waste. ಅವರ ಬಗ್ಗೆ ಮಾತಾಡಿ ಮಾಧ್ಯಮದವರು ಪ್ರಚಾರ ಕೊಟ್ಟು ಜನಗಳ ಮನಸ್ಥಿತಿಯನ್ನು ಕೆಡಿಸಿ ಕಾಲಹರಣ ಮಾಡಿದ್ದು ಮಾಡಿದ್ರು ಬಿಟ್ಟರೆ ಅನಂತ್ ಕುಮಾರ್ ಹೆಗಡೆ ಯಾವ ದೊಡ್ಡ ಹುಲಿನೂ ಅಲ್ಲ, ಯಾವ ದೊಡ್ಡ ಸಿಂಹನೂ ಅಲ್ಲ. ಅನಂತ್ ಕುಮಾರ್ ಹೆಗಡೆ ಒಬ್ಬ ಬೀದಿ ಗೂಂಡ ಅನ್ನೋ ಥರ ಬಿಹೇವ್ ಮಾಡ್ತಾ ಇದ್ದಾರೆ. ಅವರ ಮನಸ್ಥಿತಿನೇ ಆಗಿದೆ. ಹಿಂದಿನಿಂದಲೂ ಗಲಭೆ, ಗಲಾಟೆ, ಹೊಡೆದಾಟಗಳು ಇದರಲ್ಲೇ ಬಂದಂಥವ್ರು. ಇಲ್ಲೇ ಪ್ರತಿಷ್ಠಿತ ಹಾಸ್ಪಿಟ್ಲಲ್ಲಿ ಡಾಕ್ಟ್ರುಗಳನ್ನು ಹೊಡೆದ್ರು. ಇವಾಗ ಮೊನ್ನೆ ಯಾರೋ ಸಂಧಾನಕಾರರಿಗೆ ಬಂದ ಸಂಧಾನಕಾರರಿಗೆ ಹೊಡೆದು ಕಳಿಸಿದ್ದಾರೆ. ಇದು ಅವ್ರದ್ದು ಸಂಸ್ಕೃತಿ. ಇದು ಹಿಂದಿನಿಂದಲೂ ಗಲಾಟೆ ವಗೇರೆ ಇಂಥದ್ರಲ್ಲೇ ಬಂದಿದ್ದಾರೆ ಅನಂತ್ ಕುಮಾರ್ ಹೆಗಡೆ ಅವರು ಬಿಟ್ಟರೆ ಅವರು ಯಾವ ದೊಡ್ಡ ಮಹಾನಾಯಕ ಅಲ್ಲ. ಮತ್ತು ಅನಂತ್ ಕುಮಾರ್ ಹೆಗಡೆ ಅವರು ನಮ್ಮ ಜಿಲ್ಲೆಗೆ ಮಾರಕವಾದಂಥ ವ್ಯಕ್ತಿ ಅವರು. ಅಂಥವರನ್ನು ರಾಜಕಾರಣದಲ್ಲಿ ನೋಡೋದಕ್ಕೆ ಜನ ಬಯಸೋದಿಲ್ಲ, ಜನ ಬಯಸಲೂಬಾರದು. ಇದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ.
ಇನ್ನು ಅವರು ಒಂದು ವರದಿ ಬಂತು ಸಂಸತ್ತಿಂದ, ಏನಂದ್ರೆ ಸ್ವ ಅಭಿವೃದ್ಧಿ ಎರಡ್ ಸಾವಿರದ ನಾಲ್ಕರಲ್ಲಿ ಇದ್ದ ಆಸ್ತಿಗೂ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇದ್ದ ಆಸ್ತಿಗೂ ದುಪ್ಪಟ್ಟು ಅಧಿಕವಾಗಿರೋದ ಹೆಸರಲ್ಲಿ ಅನಂತಕುಮಾರ್ ಹೆಗ್ಡೆ ಅವರು ಪ್ರಮುಖರಾಗಿದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಅವರು ಮಾಡ್ಕೊಂಡು ಬಂದಿದ್ದೆ ಅದು ಹಿಂದಿನಿಂದಲೂ. ವರದಿ ಇವಾಗ ಮಾಧ್ಯಮಗಳು ತೋರಿಸಿಲ್ಲ, ಮಾಧ್ಯಮಗಳು ಡಿಬೇಟ್ ಮಾಡಿದ್ರೆ ಅಂತ ಹತ್ತಾರು ವರದಿಗಳು ಸಿಗ್ತವೆ. ಭ್ರಷ್ಟಾಚಾರದ ಪಿತಾಮಹ ಅನಂತ್ ಕುಮಾರ್ ಹೆಗಡೆ. ನಾನು ಸಾಮಾನ್ಯ ಇದರಿಂದ ಬಂದಿದ್ದೀನಿ, ಹಿಂದುತ್ವದಿಂದ ಹೊಡ್ಕೊ ಓಡಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಅವ್ರ ಹತ್ರ ಒಂದೂವರೆ ಕೋಟಿ ಎರಡು ಕೋಟಿ ರೂಪಾಯಿ ಕಾರ್ಗಳಿದ್ದಾವೆ. ಅವ್ರ ಹೆಸರು ಅವರ ಹೆಸರಲ್ಲಿ ಬೇನಾಮಿಗಳು ರಿಯಲ್ ಎಸ್ಟೇಟ್ಗಳು ಅಲ್ಲಿ ಮಾಡ್ತಾರೆ ಇಲ್ಲಿ ಮಾಡ್ತಾರೆ ಹೇಳ್ಬಿಟ್ಟು ಫೇಸ್ಬುಕ್ಕಲ್ಲಿ ದಿನನಿತ್ಯ ಬರಿತಾ ಇದ್ದಾರೆ. ಅವರು ಸತ್ಯವಂತರೇ ಆಗಿದ್ರೆ ಅವ್ರ ಮೇಲೆ ಕ್ರಮ ಜರುಗಿಸಿ ಬರೆಯೋರ ಮೇಲೆ ಕೇಸ್ ಹಾಕ್ಬೋದಿತ್ತಲ್ಲ. ಅವ್ರು ಸುಮ್ಮನಿದ್ದಾರೆ ಅಂತ ಭ್ರಷ್ಟಾಚಾರ ಒಪ್ಕೊಂಡಂಗೆ. ಅನಂತ್ ಕುಮಾರ್ ಹೆಗಡೆ ಒಬ್ಬರೇ ಅಲ್ಲ, ಬಿ ಜೆ ಪಿ ಅನ್ನೋದೇ ಭ್ರಷ್ಟಾಚಾರ. ಅದು ಭ್ರಷ್ಟಾಚಾರಕ್ಕೆ ಇನ್ನೊಂದು ಹೆಸರೇ ಬಿ ಜೆ ಪಿ.
ಹ್ಮ್
ಇಡೀ ವಿಶ್ವದಲ್ಲಿ ಕಂಡು ಕೇಳಿರದೆ ಭ್ರಷ್ಟಾಚಾರ ಮಾಡಿದವರು ಬಿ ಜೆ ಪಿ ಅವರು. ಅದ್ರಲ್ಲಿ ಅನಂತ್ ಕುಮಾರ್ ಹೆಗಡೆ ಅಂದ್ರೆ ಏನು ಹೊರತಾಗೇನಿಲ್ಲ, ಅದ್ರೊಳಗೇನಿದ್ದಾರೆ, ಎಲ್ಲ ಒಂದೇ ಗುಂಪಲ್ಲ ಅದು, ಅದರಲ್ಲಿ ವಿಶೇಷತೆ ಏನಿಲ್ಲ.
ಇನ್ನು ಕ- ಭ್ರಷ್ಟಾಚಾರದ ಬಗ್ಗೆ ಮಾತಾಡೋದಾದ್ರೆ, ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದು ಬರುವಾಗ ಭ್ರಷ್ಟಾಚಾರ ಮುಕ್ತ ಮಾಡ್ತೀನಿ ದೇಶ ಅಂತ ಅವರು ಹೇಳಿಕೆ ಕೊಟ್ಟಿದ್ರು. ನರೇಂದ್ರ ಮೋದಿ ಅವರು ಹೇಳಿ ಅಧಿಕಾರಕ್ಕೆ ಬರ್ತಾರೆ. ಆದರೆ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಅವರು ಚೀಮಾರಿ ಹಾಕತ್ತೆ ಕೇಂದ್ರ ಸರ್ಕಾರಕ್ಕೆ. ಎಲೆಕ್ಟ್ರಲ್ ಬಾಂಡ್ ಮೂಲಕ ಇವರು ಒಂದು ರೀತಿಯಲ್ಲಿ ಭ್ರಷ್ಟಾಚಾರವನ್ನು ಲೀಗಲೈಸ್ ಮಾಡಿಬಿಟ್ರು ಅಂತ ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕತ್ತೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಈಗ ಎಲೆಕ್ಟ್ರಲ್ ಬಾಂಡ್ ಅಂತ ಹೇಳೋದು ಅದು ಸ್ವತಂತ್ರ ಭಾರತದ ಬಹುದೊಡ್ಡ ಹಗರಣ. ಎಲೆಕ್ಟ್ರಲ್ ಬಾಂಡ್ ಅದು ಯಾಕ್ ಸ್ವತಂತ್ರ ಭಾರತದ ಒಂದೇ ಅಲ್ಲ, ಇಡೀ ಜಗತ್ತಲ್ಲೇ ನಂಬರ್ ಒನ್ ಹಗರಣ ಅದು, ಭ್ರಷ್ಟ ಭ್ರಷ್ಟಾಚಾರದ ಹಗರಣ. ಮತ್ತೆ ಆ, ಭ್ರಷ್ಟಾಚಾರವನ್ನ, ಕರಪ್ಷನ್ ಅನ್ನ ಲೀಗಲೈಸ್ ಮಾಡಿದ್ದು ಮೋದಿಯವರಕ್ಕೆ, ಲೀಗಲೈಸ್ ಮಾಡಿದ ಕೀರ್ತಿ ಮೋದಿಯವರಿಗೆ ಸಲ್ತದೆ. ಯಾಕೆ ಅಂತಂದ್ರೆ ಎಲೆಕ್ಟ್ರಲ್ ಬಾಂಡ್ ಅನ್ನೋದು ಒಂದು ದೊಡ್ಡ ಹಗರಣ ಅದು. ಅದನ್ನ ಸುಪ್ರೀಂ ಕೋರ್ಟೇ ಅದನ್ನ ಇವಾಗ ಹೊರಗಡೆ ಹೇಳ್ತಾ ಇದೆ. ಬಿಜೆಪಿ ಅವರಿಗೆ ನೈತಿಕತೆ ಇದ್ರೆ ಅವ್ರು ರಾಜೀನಾಮೆ ಕೊಟ್ಟು ಅಷ್ಟು ಗೌರ್ಮೆಂಟ್ ಡಿಸಾಲ್ವ್ ಮಾಡಬೇಕು, ಪಕ್ಷವನ್ನು ವಿಸರ್ಜನೆ ಮಾಡ್ಬೇಕು ಅವರು. ಅಷ್ಟು ದೊಡ್ಡ ವಿಷಯ ಇದು. ಯಾಕಂದ್ರೆ ನಮ್ಮ ಫ್ರಂಟ್ ಫ್ರಂಟ್ ಮಾಧ್ಯಮ ಮೀಡಿಯಾಗಳೇನಿದೆ, ಮಾಧ್ಯಮಗಳಿದಾವೆ, ಒಬ್ರು ಡಿಬೇಟ್ ಮಾಡೋದಕ್ಕೆ ರೆಡಿ ಇಲ್ಲ ಏನು ಈ ಎಲೆಕ್ಟ್ರಲ್ ಬಾಂಡ್ ಬಗ್ಗೆ. ಎಲೆಕ್ಟ್ರಲ್ ಬಾಂಡ್ ಅನ್ನೋದು ಈಗ ಇನ್ನೂರೈವತ್ತು ಕೋಟಿ ಲಾಭ ಮಾಡ್ತಾ ಇರೋ ಒಂದು ಕಂಪನಿ ಸಾವಿರದ ಎರಡು ನೂರ ತೊಂಬತ್ತು ಕೋಟಿ ಎಲೆಕ್ಟ್ರಲ್ ಬಾಂಡ್ ಮೂಲಕ ಬಿಜೆಪಿಗೆ ಫಂಡಿಂಗ್ ಮಾಡ್ತದೆ ಹೇಳಿದ್ರೆ ಇದರ ಅರ್ಥ ಏನು? ಲಾಭನೇ ಇಲ್ಲದೆ ಇರೋ ಕಂಪನಿ ಅಷ್ಟು ದೊಡ್ಡ ಮಟ್ಟದಲ್ಲಿ ಫಂಡಿಂಗ್ ಮಾಡ್ತದೆ. ಬಿಜೆಪಿ ಮತ್ತೆ ಆರು ಸಾವಿರದ ಅರವತ್ತು ಕೋಟಿಯಷ್ಟು ದುಡ್ಡನ್ನ ಎಲೆಕ್ಟ್ರಲ್ ಬಾಂಡ್ ಮೂಲಕ ತಗೊಂತದೆ ಅಂದ್ರೆ ಇದು ಆರು ಸಾವಿರದ ಎಂಟು ಸಾವಿರದ ಆರುನೂರು ಕೋಟಿಯನ್ನು ತಗೊಳ್ತದೆ.
ಎಂಟು ಸಾವಿರದ ಆರುನೂರು ಕೋಟಿ. ಆರುನೂರು.
ಹತ್ತು ವರ್ಷ ಆಡಳಿತ ಮಾಡಿರೋ ಪಕ್ಷ ಆ, ಹ- ಹತ್ತು ಸಾವಿರ ಕೋಟಿಗಿಂತ ಹೆಚ್ಚಿನ ಒಂದು ಅಸೆಟ್ ಅನ್ನ ಅದು ತನ್ನ ಇದರಲ್ಲಿ ಇಟ್ಕೊಳ್ತದೆ ಅಂತಂದ್ರೆ ಇದರ ಅರ್ಥ ಏನು ಅಂತಂದ್ರೆ ಇದು ಭ್ರಷ್ಟಾಚಾರವನ್ನ ಲೀಗಲೈಸ್ ಮಾಡಿದ್ದಾರೆ ಅಂತಾನೆ. ಅದರಲ್ಲಿ ಯಾವುದೇ ಮಾತಿಲ್ಲ ಅದರಲ್ಲಿ. ಇದು ಮೋದಿಯ ಭ್ರಷ್ಟಾಚಾರದ ಇನ್ನೊಂದು ಮುಖ. ಮೋದಿ ಅವರು ಯಾವಾಗಲೂ ಹೇಳ್ತಾ ಇದ್ರು, ನಾ ಖಾ ನಾ ಕಾವುಂಗ ನಾ ಖಾನೆ ದುಂಗ. ಬಟ್ ಅದು ಸ್ವಲ್ಪ ಅವ್ರು ತಪ್ಪು ಹೇಳಿದ್ದಾರೆ, ಮೇ ಕಾವುಂಗ ನಾ ಖಾನೆ ದುಂಗ ಅಷ್ಟೇ. ಭ್ರಷ್ಟಾಚಾರದ ಪಿತಾಮಹ ಮೋದಿ ಅವರು.